ನಾವಿಲ್ಲಿ ಜೆ ಡಿ ಎಸ್ ಅಂತೇಳಿ ಬ್ರ್ಯಾಂಡ್ ಮಾಡಿ ಬಂದಿಲ್ಲ. ನಾವು ಬಂದಿರೋದು ಮಂಜುನಾಥ ಸ್ವಾಮಿಯ ಭಕ್ತರು, ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಕಾವಂದ್ರು, ಅವ್ರು ನೋಡಿ ಆಶೀರ್ವಾದ ಪಡಿಬೇಕು ಅಂತೇಳಿ ಇವತ್ತು ಬಂದಿರತಕ್ಕಂಥ. Deputy C M in the house, ಎಲ್ಲಿ ಹೌಸ್ ಒಳಗೆ ಹೇಳಿದಿರಿ ಷಡ್ಯಂತ್ರ ಇದೆ ಅಂತೇಳಿ. ಆದರೆ ಷಡ್ಯಂತ್ರ ಇದೆ ಅಂತ ನಿಮಗೆ ಗೊತ್ತಾದ ಮೇಲೂ ಕೂಡ ಆ ಷಡ್ಯಂತ್ರನ ಭೇದಿಸಿ ಆ ಷಡ್ಯಂತ್ರಕ್ಕೆ ಕಾರಣಕರ್ತರು ಯಾರು ಅನ್ನೋದನ್ನ ನೀವು ಆಚೆ ತರಕ್ಕೆ ಆಗಿಲ್ಲ ಅಂದರೆ ಮತ್ತೇನು ಮಾಡ್ತಾರೆ? ಇದ್ರ ರಾಜಕೀಯ ನಾವು ಮಾಡ್ತಾ ಇದ್ದೀವಿ. ನಮ್ಮಂಥ ಲಕ್ಷಾಂತರ ಭಕ್ತಾದಿಗಳು ಯಾವ ಕಾರಣಕ್ಕೂ ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ಬಿಡೋದಿಲ್ಲ. ಕಾವಂದ್ರೆ ನಾವೆಲ್ಲ ನಿಮ್ಮೊಟ್ಟಿಗೆ ಇದ್ದೀವಿ. ಬೇರೆ ಬೇರೆ ಹೇಳಿದರು, ಸೌಜನ್ಯ ಕೇಸು ಆ ಕೇಸು ಎಲ್ಲ, ಆ ಕುಟುಂಬದ ಪರವಾಗಿ ನಾವೆಲ್ಲ ಇದ್ದೀವಿ, ಖಂಡಿತ ಇದ್ದೀವಿ, ಅದರಲ್ಲಿ ಎರಡನೇ ಮಾತಿಲ್ಲ. ನಿಜವಾದ ಕಲ್ಪಿಸು ಯಾರು ಅನ್ನೋದು ಆಚೆ ಬರಬೇಕು. ಸುಮ್ಮನೆ ಸುಖ ಸುಮ್ಮನೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಬೇಡಿ ಅಂತೇಳಿ ಸರ್ಕಾರಕ್ಕೂ ವಿನಂತಿ. ಮತ್ತು ಎಸ್ ಐ ಟಿ ಸರಿಯಾದ ಮಾರ್ಗದಲ್ಲಿ ನಡೀತಾ ಇಲ್ಲ. ಯಾರ್ರೀ ಅದು ಮಾಸ್ಕ್ ಮ್ಯಾನ್? ಎಷ್ಟು ದಿನ ಆಯ್ತು ರೀ ಮಾಸ್ಕ್ ಮ್ಯಾನ್ ಬಂದು? ಆ ಮಾಸ್ಕ್ ಮ್ಯಾನ್ಗೆ ಇಲ್ಲಿ ಯಾರೋ ಶೆಲ್ಟರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಇಲ್ಲಿ ಐದಾರು ಜನ ಅವ್ರ ಮನೇಲಿ ಉಳ್ಕೊಂಡಿದ್ರು, ಅವ್ರ ಕೋಣೆಯಲ್ಲಿ ಉಳಿದಿದ್ರು, ಅವ್ರ ಕೋಣೆಯಲ್ಲಿ ಮೊಬೈಲ್ ಸೀಸ್ ಮಾಡಿದ್ರು, ಅವ್ರ ಕೋಣೆಯಲ್ಲಿ ಅವ್ನಿಗೆ ಇವ್ನಿಗೆ ಬೇಕಾದಂಥ ಬಟ್ಟೆ ಬರೀನೆಲ್ಲ ಸೀಸ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಅವ್ನು ಯಾಕೆ ಅಲ್ಲಿದ್ದ? ನಾವೇನಾದ್ರು ಧರ್ಮಸ್ಥಳದ ಹೆಸರು ಕೆಡ್ಸಕ್ಕೆ ಬಂದಿದ್ರೆ, ರಾಜಕೀಯ ಮಾಡಕ್ಕೆ ಬಂದಿದ್ರೆ ಎಲ್ಲವೂ ಕೂಡ ಎನ್ ಐ ಎ ತನಿಖೆಯಿಂದ ಆಚೆ ಬರಲಿ ಅನ್ನೋದು ನಮ್ಮದು ಅರ್ಜಿ. ಸರ್, ನಾವು ಇವತ್ತು ಪಾದಯಾತ್ರೆಯ ಮುಖಾಂತರ ಧರ್ಮಸ್ಥಳ ಮಹಾದ್ವಾರವನ್ನು ಪ್ರವೇಶ ಮಾಡಿ ನಾವೆಲ್ಲರೂ ಕೂಡ ಬಂದಿರತಕ್ಕಂಥದ್ದು. ಇಲ್ಲಿ ಯಾವಾಗಲೇ ಯಾರೋ ಟಿ ವಿಯವ್ರು ಕೇಳಿದರು J D S B J P ಅಂತ. ನಾವಿಲ್ಲಿ ಜೆ ಡಿ ಎಸ್ ಅಂತೇಳಿ ಬ್ರ್ಯಾಂಡ್ ಮಾಡಿ ಬಂದಿಲ್ಲ. ನಾವು ಬಂದಿರೋದು ಮಂಜುನಾಥ ಸ್ವಾಮಿಯ ಭಕ್ತರು, ಡಿವೋಟೀಸ್ ಆಫ್ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮತ್ತು ಅನನ್ಯ ಭಕ್ತಿಯಿಂದ ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಕಾವಂದರು, ಅವ್ರು ನೋಡಿ ಆಶೀರ್ವಾದ ಪಡಿಬೇಕು ಅಂತೇಳಿ ಇವತ್ತು ಬಂದಿರತಕ್ಕಂಥದ್ದು. ಬಿಟ್ಟರೆ ಯಾವುದೇ ರಾಜಕೀಯ ಲೇಪ ಇದಕ್ಕೆ ಹಚ್ಚೋದು ಬೇಕಾಗಿಲ್ಲ. ಈಗಾಗಲೇ ರಾಜಕೀಯ ಮಾಡ್ತಾಯಿದ್ದಾರೆ ಅಂತೇಳಿ ರಾಜಕೀಯ ಮಾಡ್ತಾಯಿದ್ದಾರೆ ಅಂತ ಹೇಳಿದವರು ಹೇಳಿದವರು ನಮ್ಮ ಡೆಪ್ಟಿ ಸಿ ಎಮ್ ಹೇಳಿದ್ದಾರೆ ಅಂತ ಈಗ ಕೇಳಿದೆ ನಾನು. Deputy C M in the house, ಎಲ್ಲಿ ಹೌಸ್ ಒಳಗೆ ಹೇಳಿದಿರಿ ಷಡ್ಯಂತ್ರ ಇದೆ ಅಂತ ಹೇಳಿದ್ರಿ. ಷಡ್ಯಂತ್ರ ಇದೆ ಅಂದರೆ ಹೂಸ್ ಡ್ಯೂಟಿ, ಯಾರ್ದು ಜವಾಬ್ದಾರಿ? ಆ ಷಡ್ಯಂತ್ರನ ಆಚೆ ತರಬೇಕಾದ ಸರ್ಕಾರದ ಕರ್ತವ್ಯ ಅಲ್ವಾ? ಇವತ್ತು ಎಸ್ ಐ ಟಿ ಪ್ರೋಬ್ನ ರಚನೆ ಮಾಡಿದ್ದೀರಿ, ಅದನ್ನು ಕಾವಂದ್ರ ಆದಿಯಾಗಿ ನಾವೆಲ್ಲ ಭಕ್ತಾದಿಗಳು ಭಕ್ತಾದಿ ಆಗಿ ನಾನೊಬ್ಬ ಅದನ್ನು ಸ್ವಾಗತ ಮಾಡಿದ್ವಿ ಅನ್ನೋ ವಿಚಾರದಲ್ಲಿ ಎರಡು ಮಾತಿಲ್ಲ. ಆದರೆ ಷಡ್ಯಂತ್ರ ಇದೆ ಅಂತ ನಿಮಗೆ ಗೊತ್ತಾದ ಮೇಲೂ ಕೂಡ ಆ ಷಡ್ಯಂತ್ರನ ಭೇದಿಸಿ ಆ ಷಡ್ಯಂತ್ರಕ್ಕೆ ಕಾರಣಕರ್ತರು ಯಾರು ಅನ್ನೋದನ್ನ ನೀವು ಆಚೆ ತರಕ್ಕೆ ಆಗಿಲ್ಲ ಅಂದರೆ ಮತ್ತೇನು ಮತ್ತೆ ಇದ್ರ ರಾಜಕೀಯ ನಾವು ಮಾಡ್ತಾಯಿದ್ದೀವ? ನೀವೇ ಬಾಯಲ್ಲಿ ಹೇಳಿರೋದು ಷಡ್ಯಂತ್ರ ಅಂತ. ಆಗಿದ ಮೇಲೆ ಅದನ್ನು ಆಚೆ ತನ್ನಿ. ಆಚೆ ತಂದರೆ ಸಾರ್ವತ್ರಿಕವಾಗಿ ಎಲ್ಲ ಭಕ್ತಾದಿಗಳ ಮನಸ್ಸನ್ನು ನಿರ್ಮಲ ಮಾಡಿ, ಜೊತೆಗೆ ದಸ್ ಧರ್ಮಸ್ಥಳಕ್ಕೆ ಏನು ಕಳಂಕವನ್ನು ಅಂಟಿಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ ಆ ಸಮಾಜಘಾತಗಳಿಗೆ, ಅವ್ರಿಗೂ ಬುದ್ಧಿ ಹೇಳಿ, ಜೊತೆಗೆ ಅವ್ರನ್ನ ಯಾವ ರೀತಿ ಕ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಅವರು ಇನ್ ಇಂಡಲ್ಜ್ ಆಗಿದ್ದಾರೆ, ಅವ್ರಿಗೇನು ಶಿಕ್ಷೆ ಮಾಡ್ಬೇಕು ಅದನ್ನು ಸರ್ಕಾರ ಮಾಡಬೇಕಲ್ವ, ಅದನ್ನು ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಕಾವಂದ್ರಿಗೆ ಭಾಳ ದಿನಗಳಿಂದ ಧರ್ಮಸ್ಥಳಕ್ಕೆ ಅವರ ಹೆಸರನ್ನ, ಧರ್ಮಸ್ಥಳದ ಹೆಸರನ್ನ ಮೆಲೈನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಂಥ ಲಕ್ಷಾಂತರ ಭಕ್ತಾದಿಗಳು ಯಾವ ಕಾರಣಕ್ಕೂ ಧರ್ಮಸ್ಥಳದ ಹೆಸರನ್ನು ಕೆಡಿಸೋದಕ್ಕೆ ಬಿಡೋದಿಲ್ಲ. ಕಾವಂದರೆ ನಾವೆಲ್ಲ ನಿಮ್ಮೊಟ್ಟಿಗೆ ಇದ್ದೀವಿ. ನೀವು ನೀವೇನು ಮಾಡ್ತಾಯಿದ್ದೀರಿ ಸಮಯೋಚಿತವಾಗಿ ಮತ್ತು ಭಾಳ ಪೇಷನ್ಸಿಂದ ನೀವು ವರ್ತಿಸ್ತಾ ಇದ್ದೀರಿ. ಅದು ನಿಮ್ಮ ನಿಮ್ಮ ಜೊತೇಲಿ ನಾವಿದ್ದೀವಿ, ಧರ್ಮಸ್ಥಳದ ಜೊತೇಲಿ ನಾವಿದ್ದೀವಿ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಯಾರು ಇದೆಲ್ಲ ಮಾಡ್ತಾಯಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ ಅನ್ನೋ ವಿಚಾರವನ್ನು ಈ ನಾಡಿಗೆ ಸಾರಬೇಕು ಅಂತೇಳಿ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ದೇವೇಗೌಡರು ಮಹಾನ್ ಭಕ್ತರು, ದೇವ ಯಾವುದು ಮಂಜುನಾಥ ಸ್ವಾಮಿದು, ಕುಮಾರಸ್ವಾಮಿಯವರು ಮಹಾನ್ ಭಕ್ತರು. ಅವ್ರ ಮೊಮ್ಮಗ ಇವತ್ತು ಇಲ್ಲಿ ಮಗ ಕುಮಾರಸ್ವಾಮಿಯವ್ರ ಮಗ ನಿಖಿಲ್ ಕುಮಾರ್ ನೇತೃತ್ವದಲ್ಲಿ ನಾವೆಲ್ಲ ಬಂದಿದ್ದೇವೆ. ಆ ಬಂದಿದ್ದಾಗ ಇಲ್ಲಿ ಜೆ ಡಿ ಎಸ್ ಅಂತ ಬ್ರ್ಯಾಂಡ್ ಮಾಡೋದು ಬೇಡ, ಭಕ್ತಾದಿಗಳಾಗಿ ಬಂದಿದ್ದೇವೆ. ಭಕ್ತಾದಿಗಳಾಗಿ ನಮ್ಮ ಮನವಿ ಮತ್ತು ಅರ್ಜಿ ಸರ್ಕಾರಕ್ಕೆ, ನಿಜವಾದ ಕಲ್ಪ್ರಿಟ್ಸ್ಗಳು ಯಾರು ಈ ಹೆಸರನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ ಅವರಿಗೆ ಶಿ ತಕ್ಕ ಶಾಸ್ತಿ ಮಾಡಿ, ಅಥವಾ ಯಾರ್ಯಾರು ಈಗ ಬೇರೆ ಬೇರೆ ಹೇಳಿದರು ಸೌಜನ್ಯ ಕೇಸು ಆ ಕೇಸು ಎಲ್ಲ, ಆ ಕುಟುಂಬದ ಪರವಾಗಿ ನಾವೆಲ್ಲ ಇದ್ದೇವೆ, ಖಂಡಿತ ಇದ್ದೇವೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಿಜವಾದ ಕಲ್ಪ್ರಿಟ್ಸು ಯಾರು ಅನ್ನೋದು ಆಚೆ ಬರಬೇಕು. ಸುಮ್ಮನೆ ಸುಖ ಸುಮ್ಮನೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಬೇಡಿ ಅಂತೇಳಿ ಸರ್ಕಾರಕ್ಕೂ ವಿನಂತಿ ಮತ್ತು ಅರ್ಜಿ ಎರಡನ್ನೂ ಮಾಡ್ತಾಯಿದ್ದೀನಿ ನಾನು.
ಎಸ್ ಐ ಟಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಈಗ ಈ ರೀತಿಯಾಗಿ ರಾಜಕೀಯ ಪಕ್ಷಗಳು J D S, B J P ಅಂತ ಹೋಗ್ತಾ ಇರುವಂಥದ್ದು ತನಿಖೆಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಒಂದು ಕಡೆ ವಾದ.
ಸರ್, ಎಸ್ ಎಸ್ ನೋಡಿ, ಎಸ್ ಐ ಟಿ ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾಕೆ ಬಂದಿದ್ವಿ? ಎಸ್ ಐ ಟಿ ಸರಿಯಾದ ಮಾರ್ಗದಲ್ಲಿ ನಡೀತಾ ಇಲ್ಲ.
ಹ್ಮ್.
ಯಾರ್ರೀ ಅದು ಮಾಸ್ಕ್ ಮ್ಯಾನು? ಎಷ್ಟು ದಿನ ಆಯ್ತು ರೀ ಮಾಸ್ಕ್ ಮ್ಯಾನ್ ಬಂದು? ಆ ಮಾಸ್ಕ್ ಮ್ಯಾನಿಗೆ ಇಲ್ಲಿ ಯಾರೋ ಶೆಲ್ಟರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಇಲ್ಲಿ ಐದಾರು ಜನ ಅವ್ರ ಮನೇಲಿ ಉಳ್ಕೊಂಡಿದ್ರು, ಅವ್ರ ಕೋಣೆಯಲ್ಲಿ ಉಳಿದಿದ್ರು, ಅವ್ರ ಕೋಣೆಯಲ್ಲಿ ಮೊಬೈಲ್ ಸೀಸ್ ಮಾಡಿದ್ರು, ಅವ್ರ ಕೋಣೆಯಲ್ಲಿ ಅವ್ನಿಗೆ ಇವ್ನಿಗೆ ಬೇಕಾದಂಥ ಬಟ್ಟೆ ಬರೀನೆಲ್ಲ ಸೀಸ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಅವನು ಯಾಕೆ ಅಲ್ಲಿದ್ದ? ಇವ್ರಿಗೂ ಆ ಕಲ್ಪ್ರಿಟ್ಸ್ಗೂ ಏನು ಸಂಬಂಧ? ಇದನ್ನು ಆಚೆ ತರಬೇಕಲ್ವ? ಈ ಮಾಸ್ಕ್ ಮ್ಯಾನು ಮೊದಲನೇದು, ಈ ಮಾಸ್ಕ್ ಮ್ಯಾನು ಎಲ್ಲಿಂದ ಬಂದ, ಹೇಗೆ ಬಂದ, ಅವನು ವಾಸ್ತವ್ಯ, ಅವನು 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 ಊರು ಯಾವುದು, ಅವನ ಹೆಂಡತಿ ಮಕ್ಳು ಯಾರು, ಅದನ್ನು ನೀವು ಫಸ್ಟು ನೀವು ಎನ್ಕ್ವೈರಿ ಮಾಡಬೇಕಲ್ವ? ಎನ್ಕ್ವೈರಿ ಮಾಡಿ ವೆದರ್ it ಇದೆ, ಅವ್ನು ಹೇಳ್ತಾ ಇರ್ತಕ್ಕಂಥದ್ರಲ್ಲಿ ಮೆಟೀರಿಯಲ್ ಉಂಟೋ ಇಲ್ವೋ ಅದನ್ನು ನೀವು ತನಿಖೆ ಮಾಡಬೇಕಲ್ವ? ಆ ಬುರುಡೆ ತಗೊಂಡು ಎಲ್ಲಿಗೆ ಹೋಗಿದ್ದ, ಬುರುಡೆ ತಗೊಂಡು ಡೆಲ್ಲಿ ತನಕ ಹೋಗಿದ್ದ, ಯಾಕೆ ಹೋಗಿದ್ದ, ಆ ಇವೆಲ್ಲವನ್ನು ನೀವು ಎಸ್ ಐ ಟಿ ಅವ್ರು ಮಾಡಬೇಕಲ್ಲ. ಎಸ್ ಐ ಟಿ ಅವರು ಸರಿಯಾದ ಮಾರ್ಗದಲ್ಲಿ ನಡೀತಾ ಇಲ್ಲ ಅಂತ ಎಲ್ಲೋ ಒಂದು ಕಡೆ ನನಗೆ ಅನುಮಾನ ಇದೆ. ಅದಕ್ಕೆ ನಾವು ಇವತ್ತು ಏನು ಹೇಳ್ತೀವಿ, ಇದೆಲ್ಲ ಈ ದೇವಸ್ಥಾನದಲ್ಲಿ ಬೇಡ, ನಾವು ಮತ್ತೆ ಹೊರಗಡೆ ಹೇಳ್ತೀವಿ, ಇದನ್ನು ಎನ್ ಐ ಕೊಡಿ. ಯಾರ್ಯಾರು ಈ ಸರ್ಕಾರ ಇನ್ವಾಲ್ವ್ ಇದ್ದರೆ ಅಥವಾ ಬೇರೆ ಇನ್ಯಾರೋ ಇದ್ದರೆ, ನಾವೇ ಇನ್ವಾಲ್ವ್ ಇದ್ದರೆ, ನಾವೇನಾದ್ರು ಧರ್ಮಸ್ಥಳದ ಹೆಸರು ಕೆಡ್ಸೋಕೆ ಬಂದಿದ್ದರೆ, ರಾಜಕೀಯ ಮಾಡೋಕ್ಕೆ ಬಂದಿದ್ದರೆ, ಎಲ್ಲವೂ ಕೂಡ ಎನ್ ಐ ಎ ತನಿಖೆಯಿಂದ ಆಚೆ ಬರಲಿ ಅನ್ನೋದು ನಮ್ಮದು ಅರ್ಜಿ ಇದೆ ಸರ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.